ವಿಷಯನೇ ಅವ್ರದ್ದು ಜಸ್ಟ್ ಒಂದು ಕ್ಲಿಪ್ ಯಾವುದು ಟ್ವಿಟ್ಟರಲ್ಲಿ ವಿಡಿಯೋನ ನೋಡ್ಬಿಟ್ಟು ಅವ್ರನ್ನ ಸೆಲೆಕ್ಟ್ ಮಾಡಿದ್ದು. ಆ ಥರ ಇಲ್ಲಿ ಹೊಸ ಹೊಸ ಪ್ರತಿಭೆಗಳಿಗೆ ಒಂಥರ ಹೇಳಿ ಮಾಡಿಕೊಟ್ಟಂಥ ಮಂಚ ಯಾವುದು ಅಂದರೆ ಅದು ಸೋಷಿಯಲ್ ಮೀಡಿಯಾ. ಹಾಗಾಗಿ ಬೇಜಾನ್ ಹೊಸ ಪ್ರತಿಭೆ ನೋಡ್ತಾ ಇದ್ದೀವಿ. ಈ ಪಿಕ್ಚರಲ್ಲೂ ನೀವು ನೋಡ್ಬೋದು ಹೊಸ ಹೊಸ ಪ್ರತಿಭೆಗಳು.
ಸರ್, ಈಗ ಹೊಸ ಪ್ರತಿಭೆಗಳು ಅಂತ ಹೇಳಿದ್ರಿ. I P L ಅಲ್ಲೂ ಕೂಡ ನಮ್ಮ ಆರ್ ಸಿ ಬಿಯಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಎಲ್ಲೋ ಕಮ್ಮಿ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಹೇಗೆ ಅನಿಸುತ್ತೆ, ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
Sir, R C B last season ಯಾವನೂ expect ಮಾಡಲಿಲ್ಲ, ಅಲ್ಲಿಂದ ಪ್ಲೇ ಆಫ್ಸ್ಗೆ ಎಂಟ್ರಿ ಆಗಿದ್ದು ಒಂದು ಹೇಳಿದ್ರೆ, ಅದಾದಮೇಲಿಂದ ಆಬ್ವಿಯಸ್ಲಿ ಒಂದು ಸ್ವಲ್ಪ ಏನು ಹೇಳ್ತೀರಾ, ಪ್ಲೇ ಆಫ್ಸಿಗೆ ಬಂದಮೇಲೆ ಒಂದು ಸ್ವಲ್ಪ ಸುಸ್ತಾದರು ಅಥವಾ ಆ ಒಂದು ರನ್ನ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಬಟ್ ಅಗೇನ್ ಈ ಸತಿ ಬಿಗ್ ಆಕ್ಷನ್ ಬರುತ್ತೆ, ಹಾಗಾಗಿ ರಜತ್ ಪಟಿದಾರ್ ಒಬ್ಬ ಯಂಗ್ಸ್ಟರ್ ಅವ್ರನ್ನ ಇಟ್ಕೊಂಡೇ ಇಟ್ಕೊಳ್ತಾರೆ ಆರ್ ಸಿ ಬಿ ಅಂತ ನನ್ನ ಭರವಸೆ ಇದೆ. ವಿರಾಟ್ ಕೊಹ್ಲಿನಂತೂ ನೀವು ಬಿಡೋಕ್ಕಾಗೋದೇ ಇಲ್ಲ. ಅದಾದಮೇಲೆ ಸಿರಾಜು ನನ್ನ ಪ್ರಕಾರ ಒಂಥರ ಏನು ಹೇಳ್ತೀರಾ, ಈ ವ್ಯಕ್ತಿ ಈ ಟೀಮ್ನ ಬೆನ್ನೆಲುಬಾಗಿರ್ಬೋದು, ಇವ್ರನ್ನ ಬಿಡೋಂಗಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಹಾಗಾಗಿ ಈ ಮೂರು ಜನ ಇರಬೇಕು ಆರ್ ಸಿ ಬಿ ಕಡೆ, ಆಮೇಲೆ ಒಂದು ಹೊಸ ತಂಡನ ಕಟ್ಟಬೇಕಾಗತ್ತೆ ಈ ಮೂರು ಈ ಮೂರು ಜನ ಸುತ್ತ ಅಂತ ಅನಿಸ್ತಾ ಇದೆ.
ಸರ್, ಕೆ ಎಲ್ ರಾಹುಲ್ ಅವರು ಆರ್ ಸಿ ಬಿಗೆ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ನ್ಯೂಸ್ ಇದೆ. ಏನ್ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಬಂದರೆ ಮಾತ್ರ ಬೊಂಬಾಟ್ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ, ಒಂದು ನಮಗೆ ಒಬ್ಬ ಇಂಡಿಯನ್ ಪ್ಲೇಯರ್ ಬೇಕು ಟಾಪ್ ಆಫ್ the ಆರ್ಡ್ರಲ್ಲಿ, ಎರಡನೇದು ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಕೂಡ ಬೇಕು. ಫ್ಯಾಫ್ ಡುಪ್ಲೆಸಿ ನಿಮ್ಗೆ ಜ್ಞಾಪಕ ಇದ್ರೆ ಲಾಸ್ಟ್ ಇಯರೇ ಆಲ್ರೆಡಿ ಅವ್ರಿಗೆ ಏಜ್ ಆಗಿದೆ ಅಂತ ನಾವು ಮಾತಾಡ್ತಾ ಇದ್ವಿ. ಈ ಸತಿ ನಡೆಯೋದು ಮೇಗಾ ಆಕ್ಷನ್. ಸೊ ಇನ್ನು ತ್ರೀ ಇಯರ್ಸ್ ಇದೆ ಅನ್ನುವಾಗ ಒಬ್ಬ ನಮಗೆ ಪ್ಲೇಯರು ಮೂರು ವರ್ಷ ಲೀಡ್ ಮಾಡೋ ತಾಕತ್ತಿರುವಂಥ ಪ್ಲೇಯರು, ಆಮೇಲೆ ನಮ್ಮ ಕನ್ನಡಿಗ ಯಾವ ಥರ ಕನೆಕ್ಟ್ ಇರುತ್ತೆ, ಇದು ನನ್ನ ಪ್ರಕಾರ ಡ್ರೀಮ್ ಕಮ್ ಟ್ರೂ ಆಗುತ್ತೆ. ಆರ್ ಸಿ ಬಿಗೆ ಏನಾದ್ರು ಅವ್ರು ಸೆಲೆಕ್ಟ್ ಆಗಿ ಕ್ಯಾಪ್ಟನ್ ಆದರು ಅಂದರೆ ಆರ್ ಸಿ ಬಿ ಫ್ಯಾನ್ಗೆ ಖುಷಿಗೆ ಎಣೆನೇ ಇಲ್ಲ ಅಂತ ಹೇಳ್ತೀನಿ ನಾನು.
ಸರ್, ಈಗ ಧೋನಿ ಅವರ ಒಂದು last I P L last ಅಂತ ಹೇಳ್ತಾ ಇದ್ರು, ರಿಟೈರ್ಮೆಂಟ್ ತಗೋತಾರೆ ಅಂತ. ಆದ್ರೆ ಈ I P L ಅಲ್ಲೂ ಕೂಡ ಅವ್ರು ಮುಂದುವರಿತಾರೆ ಅಂತ ಕೇಳ್ಪಡ್ತಾ ಇದೆ. ಸೊ ಏನ್ ಹೇಳ್ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಆ ಡಿಸಿಷನ್ ಅವ್ರಿಗೆ ಬಿಟ್ಟಿದ್ದು. ಬಟ್ ನನಗೇನು ಡೌಟ್ ಇದೆ ಅಂತ ಹೇಳಿದ್ರೆ, ಮೇ ಬಿ ಬೇರೆ ಪಾತ್ರದಲ್ಲೇ ಸಿ ಎಸ್ ಕೆ ಜೊತೆ ಅಟ್ಯಾಚ್ ಆಗಿರ್ತಾರೆ, ಮೇ ಬಿ ಅವ್ರು ಆಡೋದಿಲ್ಲ. ಯಾಕಂದರೆ ಒಂದು ವರ್ಷ ಅಂದರೆ ಋತುರಾಜ್ ಗಾಯಕ್ವಾಡ್ನ ಮಾತ್ರ ಒಂದು ವರ್ಷ ಹ್ಯಾಂಡ್ ಹೋಲ್ಡ್ ಮಾಡಿದ್ದು ಲಾಸ್ಟ್ ಇಯರ್ ಅನ್ನೋದು ಬಿಟ್ಟರೆ ಇನ್ನು ಧೋನಿ ಆಡೋದು ನನಗಂತೂ ಖಂಡಿತವಾಗಿ ಡೌಟ್.
ಸರ್, ಸಿ ಎಸ್ ಕೆಗೆ ರಿಷಬ್ ಪಂತ್ ಅವ್ರು ಬರ್ತಾರೆ ಅನ್ನೋದು ಕೂಡ ಮಾಹಿತಿ ಓಡಾಡ್ತಿದೆ. ಅದು ಅವ್ರೇನಾದ್ರೂ ಅಲ್ಗೋದ್ರೆ ಆ ಟೀಮ್ಗೆ ಎಷ್ಟು ಪ್ಲಸ್ ಆಗ್ಬೋದು?
ಏ ರಿಷಬ್ ಪಂತ್ ಯಾವ ಟೀಮ್ಗೆ ಹೋದ್ರೂ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾನೆ ಹೇಳ್ತೀನಿ. ಯಾಕಂದರೆ ಆ ಥರ ಒಬ್ಬ ಪ್ಲೇಯರ್ ಯಾರು ಅವ್ರನ್ನ ರೀಡ್ ಮಾಡೋಕ್ಕಾಗಲ್ಲ ಅಥವಾ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಊಹೆ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ರಿಷಬ್ ಪಂತ್ ಅಸೆಟ್ ಯಾವ ಟೀಮ್ಗಾರು ಬರಲಿ ಅಂತ ನನಗನ್ಸುತ್ತೆ.
ಸರ್, ಮೆಗಾ ಆಕ್ಷನ್ ಅಂತ ಹೇಳಿದ್ರಿ, ಆರ್ ಸಿ ಬಿನಲ್ಲಿ ಯಾವೆಲ್ಲ ಬದಲಾವಣೆಗಳು ನಿಜವಾಗ್ಲೂ ಅಗತ್ಯ ಆಗಿದೆ ಅಂತ, ಯಾರು ಯಾವ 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 ಪ್ಲೇಯರ್ ಬಂದ್ರೆ ನಮಗೆ ಕಪ್ಪು ಗೆಲ್ಬೋದು?
ಸರ್, ಯಾವ ಪ್ಲೇಯರ್ ಅನ್ನೋದಕ್ಕಿಂತ ನೀವು ಗಮನಿಸ್ಕೊಂಬಂದರೆ ಲಾಸ್ಟ್ I think seventeen ಇಯರ್ಸಿಂದ R C B ಜಾಸ್ತಿ ದುಡ್ಡು ಖರ್ಚು ಮಾಡಿರೋದು ಅಥವಾ ಫೋಕಸ್ ಮಾಡಿರೋದು ಬರೀ ಬ್ಯಾಟಿಂಗ್ ಮೇಲೆ. ಈ ಸತಿ ಒಂದು ಬಲಿಷ್ಠವಾದ ಬೌಲಿಂಗ್ ತಂಡನ ಕಟ್ಟಾಕಿ ನಿಮಗೆ ಮ್ಯಾಚ್ ಗೆಲ್ಸ್ಕೊಡ್ತಾರೆ ಬ್ಯಾಟ್ಸ್ಮನ್ಗಳು ಅಂದರೆ ಟೂರ್ನಮೆಂಟ್ನ ಗೆಲ್ಸೋದು ಬೌಲರ್ಗಳು. ಹಾಗಾಗಿ ಒಂದು ಒಳ್ಳೆ ಸ್ಟ್ರಾಂಗ್ ಬೌಲಿಂಗ್ ತಂಡನ ಕಟ್ಟಿ ಅಂತ ನನ್ನ ಒಂದು ಬೇಡಿಕೆ.
ಸರ್, ಈಗ ಇಂಡಿಯನ್ ಕೋಚ್ ಆಗಿ ಗೌತಮ್ Gambhir ಅವರು ಆಯ್ಕೆ ಆಗಿದ್ದಾರೆ. ಎಲ್ಲೋ ಗೌತಮ್ Gambhir ಅವ್ರಿಗೂ ಮತ್ತೆ ಕೊಹ್ಲಿ ಅವ್ರಿಗೂ ಒಂದು ಮನಸ್ತಾಪ ಇದೆ.
I P ಎಲ್ನಲ್ಲಿ ಕೆಲ ನಡೆದಂಥ ಕೆಲವು ಘಟನೆಗಳಿಂದ ಇದು ಇಂಡಿಯಾ ಒಂದು ಟೀಮ್ನಾಗೆ ಯಾವ ಥರ ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತೆ ಸರ್?
ಅಲ್ಲ, ಇದೇ ಥರ ಪ್ರಶ್ನೆ ಮೊನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೇಳಿದ್ರು ಯಾರೋ ನಿಮ್ಮ ಥರ ಜರ್ನಲಿಸ್ಟ್, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ Gambhir ಅವರು. ಸರ್, ನಾನು ಅವರು ತುಂಬ ಕ್ಲೋಸು ಅಂತ ಪಬ್ಲಿಕಲ್ಲಿ ಹೇಳಬೇಕಾಗಿಲ್ಲ, ಟಿ ಆರ್ ಪಿಗೋಸ್ಕರ ಆ ಒಂದು ಚರ್ಚೆ ನಡೀತಾ ಇದೆ ಅಥವಾ ಕ್ವಶನ್ ಬರ್ತಾ ಇದೆ ಅನ್ನೋದು ಬಿಟ್ಟರೆ ಆ್ಯಸ್ ಎ ಪ್ಲೇಯರ್ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ ನಾನು. ನಂದು ಮತ್ತು ಅವ್ರದ್ದು ಸಂಬಂಧ ಅತಿ ಅದ್ಭುತವಾಗಿದೆ. ಇಂಡಿಯಾ ಅಂತ ಬಂದಾಗ ಅವರು ಕೂಡ ಇಂಡಿಯಾಗೆ ಬೆಸ್ಟ್ ಕೊಡಬೇಕು ಅಂತ, ನಾನು ಕೂಡ ಆ್ಯಸ್ ಇಂಡಿಯನ್ ಕೋಚ್ ಬೆಸ್ಟ್ ತೆಗಿಬೇಕು ಅವರಿಂದ, ಆ ಥರ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು Gambhir ಅವರು. ಸೊ ನನಗಂತೂ ಯಾವುದೇ ಥರ ಮನಸ್ತಾಪ ಇದೆ, ತೊಂದರೆ ಆಗುತ್ತೆ ಇಂಡಿಯನ್ ಟೀಮಿಗೆ ಅಂತ ಖಡಾಖಂಡಿತವಾಗ್ಲೂ ಅನ್ಸಲ್ಲ.